ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಅಪರಿಚಿತ ಸ್ಥಳವನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಅಂದ್ರೆ ನಮ್ಗೆ ಗೊತ್ತಿಲ್ಲದಂತಹ ಸ್ಥಳದ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನಿಮ್ಗೆ ಗೊತ್ತಿಲ್ಲದ ಸ್ಥಳದ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದು ಕೆಟ್ಟ ಕನಸು ಆಗಿರುತ್ತೆ. ಇದು ಅಡ್ಡಿ ಮತ್ತು ಪ್ರಸ್ತುತ ವಾಸಸ್ಥಾನದ ಬದಲಾವಣೆ ಎಂಬ ಸಂಕೇತವನ್ನ ಕೂಡ ನೀಡುತ್ತೆ. ಇನ್ನು ನಿಮ್ಮ ಭವಿಷ್ಯದಲ್ಲಿ ಒಬ್ಬ ವ್ಯಕ್ತಿ ಅಥವಾ ಯಾವುದಾದ್ರೂ ಘಟನೆಯು ನಿಮ್ಮ ಅದೃಷ್ಟವನ್ನ ಬದಲಾಯಿಸಬಹುದು ಅಂತ ಹೇಳ್ಬಹುದು. ಇನ್ನು ಅಪರಿಚಿತ ಸ್ಥಳದ ಕನಸು ಕಾಣುವಾಗ ನೀವು ಗೊಂದಲಕ್ಕೊಳಗಾಗಿದ್ದೀರಿ ಅಂದ್ರೆ ಆಸ್ತಿ ಮತ್ತು ಸಂಪತ್ತಿಗೆ ಹಾನಿಯಾಗಿದೆ ಮತ್ತು ದುಃಖವೆಂದ್ರೆ ನೀವು ಅದನ್ನು ಸರಿಪಡಿಸಲು ಯಾವುದೇ ರೀತಿಯನ್ನ ಕ್ರಮ ಕೈಗೊಳ್ಳುವುದಿಲ್ಲ ಎಂಬ ಅರ್ಥವನ್ನ ಈ ಕನಸು ನೀಡುತ್ತೆ. ಅಪರಿಚಿತ ಸ್ಥಳದ ಕನಸು ಕಾಣುತ್ತಾ ನೀವು ಅಳುತ್ತಿದ್ರೆ ಅಥವಾ ದಾರಿ ಕೇಳುತ್ತಿದ್ರೆ ನೀವು ಎಲ್ಲವನ್ನ ತ್ಯಜಿಸಿ ಬೇರೆ ಕಡೆಯಿಂದ ಹೊಸ ಜೀವನವನ್ನ ಪ್ರಾರಂಭಿಸಬೇಕಾಗುತ್ತೆ ಎಂದರ್ಥ. ಇನ್ನು ನೀವು ಕನಸಲ್ಲಿ ಅಪರಿಚಿತ ಸ್ಥಳದಲ್ಲಿ ಸಂತೋಷವಾಗಿದ್ರೆ ನಿಮ್ಗೆ ಹೊಸ ಕೆಲಸ ಸಿಗುತ್ತೆ ಅಥವಾ ಶೀಘ್ರದಲ್ಲಿ ಅಧ್ಯಯನಕ್ಕಾಗಿ ಅಥವಾ ಉತ್ತಮ ಭವಿಷ್ಯಕ್ಕಾಗಿ ಮನೆಯಿಂದ ದೂರ ಹೋಗುತ್ತೀರಾ ಅಂತ ಹೇಳ್ಬೋದು. ಇನ್ನು ಅಜ್ಞಾತ ಸ್ಥಳದಲ್ಲಿ ಮನೆಯಲ್ಲಿ ವಾಸಿಸುವ ಕನಸು ಅಂದ್ರೆ ಒತ್ತಡದಲ್ಲಿ ಮತ್ತು ಇಷ್ಟವಿಲ್ಲದೆ ಪ್ರಸ್ತುತ ವಾಸಸ್ಥಳದಿಂದ ದೂರ ಹೋಗುವುದು ಎಂಬ ಅರ್ಥವನ್ನ ನೀಡುತ್ತೆ. ಹಾಗಾದ್ರೆ ಬನ್ನಿ, ಅಜ್ಞಾತ ಸ್ಥಳವನ್ನ ನೋಡುವುದು ಅಂದ್ರೆ ಅದಕ್ಕಿರುವಂತಹ ಕೆಲವು ಸಾಮಾನ್ಯ ವ್ಯಾಖ್ಯಾನಗಳನ್ನ ತಿಳಿಯೋಣ. ಒಂದು, ಅನ್ವೇಷಣೆ ಮತ್ತು ಹೊಸ ಆರಂಭಗಳು. ಅಜ್ಞಾತ ಸ್ಥಳವನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅದು ಬದಲಾವಣೆಯ ಸಂಕೇತ ಕೂಡ ಆಗಿರ್ಬೋದು. ಕನಸಲ್ಲಿ ಕಾಣಲಿರುವ ಅಪರಿಚಿತ ಸ್ಥಳಗಳು ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು, ಬದಲಾವಣೆಗಳು ಅಥವಾ ಪರಿವರ್ತನೆಗಳನ್ನ ಸಂಕೇತಿಸುತ್ತಾ ಇರ್ಬೋದು. ಇನ್ನು ವೈಯಕ್ತಿಕ ಬೆಳವಣಿಗೆ. ಇದು ವೈಯಕ್ತಿಕ ಬೆಳವಣಿಗೆಗೆ ಅಥವಾ ಸ್ವಯಂ ಅನ್ವೇಷಣೆ ಬಗ್ಗೆ ಒಂದು ರೀತಿಯ ಸೂಚನೆ ಆಗಿರಬಹುದು. ಇದು ನಿಮ್ಮ ವ್ಯಕ್ತಿತ್ವ ಅಥವಾ ಜೀವನದ ಹೊಸ ಅಂಶಗಳನ್ನ ಅನ್ವೇಷಿಸುತ್ತಿದ್ದೀರಿ ಎಂದು ಸೂಚಿಸುತ್ತೆ. ಎರಡು, ಅನಿಶ್ಚಿತತೆ ಮತ್ತು ಆತಂಕ, ಅಜ್ಞಾತ ಭಯ. ಅಜ್ಞಾತ ಸ್ಥಳವು ಆತಂಕಕಾರಿ ಅಥವಾ ಭಯಾನಕವೆನಿಸಿದ್ರೆ ಅದು ನಿಮ್ಮ ಎಚ್ಚರದ ಜೀವನದಲ್ಲಿ ಭವಿಷ್ಯದ ಬಗ್ಗೆ ಅಥವಾ ಪರಿಚಯವಿಲ್ಲದ ಸಂದರ್ಭಗಳ ಬಗ್ಗೆ ಆತಂಕ ಅಥವಾ ಭಯವನ್ನ ಪ್ರತಿಬಿಂಬಿಸಬಹುದು. ಇನ್ನು ಕಳೆದು ಹೋದ ಭಾವನೆ. ಇದು ಕಳೆದು ಹೋದ ಭಾವನೆಗಳನ್ನ ಅಥವಾ ಜೀವನದಲ್ಲಿ ನಿಮ್ಮ ದಿಕ್ಕಿನ ಬಗ್ಗೆ ಖಚಿತವಿಲ್ಲದ ಭಾವನೆಗಳನ್ನ ಸೂಚಿಸ್ತಾ ಇರ್ಬೋದು. ಇದು ವೈಯಕ್ತಿಕ, ವೃತ್ತಿಪರ ಅಥವಾ ಸಂಬಂಧಿತ ಅಂಶಗಳಿಗೆ ಸಂಬಂಧಿಸಿರಬಹುದು.
3, ಉಪಪ್ರಜ್ಞೆ ಮನಸ್ಸು ಅಂದ್ರೆ ಗುಪ್ತ ಆಸೆಗಳು. ಕನಸುಗಳು ಹೆಚ್ಚಾಗಿ ಉಪಪ್ರಜ್ಞೆಯನ್ನ ಸ್ಪರ್ಶಿಸುತ್ತವೆ. ಅಜ್ಞಾತ ಸ್ಥಳವು ದಮನಿತ ಆಸೆಗಳ ಅಥವಾ ನೀವು ಇನ್ನೂ ಒಪ್ಪಿಕೊಳ್ಳದ ಆಲೋಚನೆಗಳನ್ನ ಪ್ರತಿನಿಧಿಸಬಹುದು. ಬಗೆಹರಿಯದ ಸಮಸ್ಯೆಗಳು. ಇದು ನೀವು ಪರಿಹರಿಸಬೇಕಾದ ಬಗೆಹರಿದ ಸಮಸ್ಯೆಗಳು ಅಥವಾ ಭಾವನೆಗಳನ್ನ ಸಹ ಸೂಚಿಸಬಹುದು. ಸೃಜನಶೀಲತೆ ಮತ್ತು ಕಲ್ಪನೆ. ಅಪರಿಚಿತ ಸ್ಥಳದ ಕನಸು ನಿಮ್ಮ ಸೃಜನಶೀಲತೆ ಮತ್ತು ಕಲ್ಪನೆಯ ಅಭಿವ್ಯಕ್ತ ಕೂಡ ಆಗಿರ್ಬೋದು. ಇದು ಹೊಸ ವಿಚಾರಗಳು ಅಥವಾ ಕಲಾತ್ಮಕ ಪ್ರಯತ್ನಗಳನ್ನ ಅನ್ವೇಷಿಸುವ ಬಯಕೆಯನ್ನ ಕೂಡ ಸೂಚಿಸ್ತಾ ಇರಬಹುದು. ಆಧ್ಯಾತ್ಮಿಕ ಮಹತ್ವ, ಆಧ್ಯಾತ್ಮಿಕ ಪಯಣ. ಕೆಲವರಿಗೆ ಕನಸಲ್ಲಿ ಬರುವಂತಹ ಅಪರಿಚಿತ ಸ್ಥಳಗಳು ಆಧ್ಯಾತ್ಮಿಕ ಅರ್ಥಗಳನ್ನ ಹೊಂದಿರುತ್ತೆ. ಇದು ಆಧ್ಯಾತ್ಮಿಕ ಪ್ರಯಾಣ ಅಥವಾ ಜೀವನದಲ್ಲಿ ಆಳವಾದ ತಿಳುವಳಿಕೆ ಮತ್ತು ಅರ್ಥಕ್ಕಾಗಿ ಅನ್ವೇಷಣೆಯನ್ನ ಸೂಚಿಸುತ್ತೆ. ಅತೀಂದ್ರಿಯದ ಅನುಭವಗಳು. ಇದು ಅತೀಂದ್ರಿಯ ಅಥವಾ ಪಾರಮಾರ್ಥಿಕ ಅನುಭವಗಳನ್ನ ಸಹ ಪ್ರತಿನಿಧಿಸಬಹುದು. ಇದು ಭೌತಿಕ ಪ್ರಪಂಚದಾಚೆಗಿನ ಯಾವುದೋ ಸಂಪರ್ಕವನ್ನ ಸೂಚಿಸುತ್ತೆ.